ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ಶಿವಗಂಗೆಯಲ್ಲಿ ಒಂದು ಮದುವೆ ಇತ್ತು. ನಮ್ಮ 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 ತಾಯಿ ಊರವ್ರದ್ದು. ಅವರು ನನಗೆ ಹೇಳಿದ್ರು ಮದುವೆಗೆ, ಹಾಗಾಗಿ ಮದುವೆಗೆ ಹೋಗಿದ್ದೆ. ಇದು ಸ್ವರ್ಣಾಂಬ ಪ್ರಾರ್ಥನಾ ಮಂದಿರ ಅಂತ ಅಲ್ಲಿ ಮದುವೆ ಶಿವಗಂಗೆಯಲ್ಲಿ. ಇವಳು ನನ್ನ ಫ್ರೆಂಡು ಮೈಮಕ್ಕ ಅಂತ, ಇವಳು ಬಂದಿದ್ಲು. ಹಾಗೆ ಅವಳದೇ ಹಂಗೆ ಅವಳದು ಒಂದು ವೀಡಿಯೋ ಮಾಡ್ಕೊಂಡೆ. ಅವಳು ಸಿಕ್ಕಿರಲಿಲ್ಲ ನನಗೆ, ಹಾಗಾಗಿ ಇವತ್ತು ಸಿಕ್ಕಿದ್ಲು. ಹಂಗೆ ವೀಡಿಯೋ ಮಾಡ್ಕೊಂಡು ಒಂದು ಫೋಟೋ ತಗೊಂಡೆ ಮೈಮಕ್ಕ. ಇವಳನ್ನು ನೋಡಿ ಸುಮಾರು ದಿವಸ ಆಗಿತ್ತು. ಇದು ಸಿದ್ಧಗಂಗಕ್ಕ ಅಂತ ನಮ್ಮೂರ್ದೇನೆ, ಇವರೆಲ್ಲ ನಮ್ಮೂರವರೇನೆ. ತಿಂಡಿ ತಿನ್ ತಿನ್ನೋಣ ಅಂದ್ಬಿಟ್ಟು ತಿಂಡಿ ಅಲ್ಲಿಗೆ ಹೋದ್ವಿ. ಇಲ್ಲವಲೇ ನನ್ನ ಫ್ರೆಂಡ್ ಪುಡ್ತಾಯಿ, ಅವ್ರ ಯಜಮಾನ್ರು ಅವ್ರ ಯಜಮಾನ್ರು ತಿಂಡಿ ತಿಂತಾಯಿದ್ರು. ನಾವು ಹೋದ್ವಿ, ಮಾತಾಡಿಸ್ತಿದ್ದೆ ನಾನು, ಇನ್ನೂ ರೆಡಿ ಆಗಿಲ್ವಾ ಅಂತ ನಗ್ತಾಯಿದ್ಲು. ಅವಳು ಯಾವಾಗಲೂ ನಗ್ತಿರೋದೆ ಪುಡ್ತಾಯಿ. ನನಗೂ ಹೊಟ್ಟೆ ಹಸ್ದಿತ್ತು ಸ್ವಲ್ಪ, ಅದಕ್ಕೆ ನಾನು ತಿಂಡಿ ತಿನ್ನೋಣ ಅಂತ ತಿಂಡಿ ಅಲ್ಲಿಗೆ ಹೋಗಿ ತಿಂದು ನಾನು ಮೈಮಕ್ಕ ಎಲ್ಲ ಹೋಗಿ ಕೂತ್ಕೊಂಡ್ವಿ. ಎಲೆ ಹಾಕ್ಕೊಂಡು ಬರ್ತಾಯಿದ್ರು ಜನ. ನೋಡಿ ಎಷ್ಟೊಂದು ಜನ, ಅಂದರೆ ನೈಟು ಇದ್ರಂತೆ ಜನ, ಇವಾಗಲೂ ಜನ ಜಾಸ್ತಿ. ಮದುವೆ ಮನೆಗೆ ಹಿಂಗೆ ಜನ ಇದ್ರೇ ಒಂಥರ ಖುಷಿ. ಮದುವೆ ಮನೆಗಳಲ್ಲಿ ಜನ ಇಲ್ಲ ಅಂದರೆ ಏನೋ ಒಂಥರ ಬೇಜಾರು. ಜನ ಇದ್ರೇ ಆ ಮದುವೆ ಮನೆಗೆ ಒಂದು ಕಳೆ ಬರೋದು. ಛತ್ರನೂ ಚೆನ್ನಾಗೈತೆ ಎಲ್ಲ, ಛತ್ರನೂ ಸೂಪರಾಗಿತ್ತು. ನನಗೂ ಒಂದು ಎಲೆ ಕೊಟ್ಟರು ನೋಡಿ. ತಿಂಡಿ ತಿಂದ್ಬಿಟ್ಟು ಈಚೆ ಬಂದ್ವಿ. ಈಚೆ ಬಂದು ಇಲ್ಲೊಂದು ದೇವಸ್ಥಾನ, ಇದು ಅದು ಆ ಛತ್ರದ ಹತ್ರನೇ ಒಂದು ದೇವಸ್ಥಾನ ಇತ್ತು. ಇಲ್ಲಿ ನಮ್ಮ ಊರವರೆಲ್ಲ ಕೂತಿದ್ರು ಈಚೆ. ಇನ್ನು ಹೆಣ್ಣು ಗಂಡಿಗೆ ನಿಲ್ಲಿಸಿರ್ಲಿಲ್ಲ, ಮುಹೂರ್ತ ಇನ್ನೂ ಆಗಿರಲಿಲ್ವಲ್ಲ, ಎಲ್ಲ ಕೂತಿದ್ರು ನೋಡಿ. ಒಳಗೆ ಬಂದು ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ದೀನಿ ನಾನು. ಜನ ನೋಡಿ, ಸಖತ್ ಜನ ಇದ್ದರು ಎಲ್ಲ. ನನಗೂ ಏನು ಖುಷಿ ಆಯಿತು. ನಾನು ಕೆಲ್ಸಕ್ಕೆ ರಜೆ ಹಾಕಿ ಹೋಗಿದ್ದೆ. ಇವತ್ತು ಭಾನುವಾರ ಆಗಿ ಆಗಿತ್ತು, ಅದಕ್ಕೆ ಯಾವಾಗಲೂ ದುಡಿಯೋದಿದ್ದಿದ್ದೆ ಮನುಷ್ಯನಿಗೆ. ಅದಕ್ಕೆ ನನ್ನ ವೀಡಿಯೋ ಯಾರೆಲ್ಲ ನೋಡ್ತೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರ್ ಬರ್ತಾಯಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈ ಇಷ್ಟ ಆದರೆ ಲೈಕ್ ಮಾಡಿ, ನಮಗೂ ಒಂದು ಸಪೋರ್ಟ್ ಇರಲಿ. ಕಮೆಂಟ್ ಮಾಡೋರೆಲ್ಲ ಕನ್ನಡದಲ್ಲಿ ಕಮೆಂಟ್ ಮಾಡಿ ದಯವಿಟ್ಟು. ನಾನು ಇಷ್ಟೇ ಕೇಳ್ಕೊಳ್ಳೋದು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೂ ಒಂದು ಸಪೋರ್ಟು ಮಾಡಿ ಅಷ್ಟೇ. ನಿಮ್ಮ ಮನಸ್ಸಲ್ಲಿ ಅಭಿಪ್ರಾಯ ಇದ್ದರೆ ಕನ್ನಡದಲ್ಲಿ ಕಮೆಂಟ್ ಮಾಡಿ. ನಾವೊಂದು ಸಬ್ಸ್ಕ್ರೈಬರ್ ಕೇಳ್ತೀವಿ ಅಷ್ಟೇ, ಇನ್ನೇನು ಕೇಳಲ್ಲ. ನೋಡಿ ಗಂಡು ಕರ್ಕೊಂಬರ್ತಾಯಿದ್ರು. ಇವಾಗ ಮುಹೂರ್ತಕ್ಕೆ ಗಂಡು ಕರ್ಕೊಂಡು ಹೋಗ್ತಾಯಿದ್ರು.
ನಾನು ಹಂಗೆ ವೀಡಿಯೋ ಮಾಡ್ಕೊತಾನೇ ಇದ್ದೆ. ಆ ಗಂಡು ಹೋಗೋದು ಮತ್ತು ಹಸೆಮಣೆ ಹಸೆಮಣೆ ಮೇಲೆ ನಿಲ್ಲಿಸೋದು ಎಲ್ಲ ವೀಡಿಯೋ ಮಾಡ್ಕೊತಿದ್ದೆ. ಈ ಕಡೆ ಮತ್ತು ಈ ಕಡೆಗೆಲ್ಲ ವಿ ಇದನ್ನ ಇಟ್ಟಿರ್ತಾರಲ್ಲ, ಟಿ ವಿಗಳೆಲ್ಲ ವೀಡಿಯೋ ಆಗೋದು ಎಲ್ಲ ಇಟ್ಟಿರ್ತಾರಲ್ಲ, ಜನ ಜಾಸ್ತಿ ತುಂಬ್ಕೊಬಿಟ್ರು. ಇವರು ಇವಣ್ಣ ಹೆಣ್ಣೈತಲ್ವ, ಅವ್ರ ಚಿಕ್ಕಪ್ಪ ಹನುಮಂತರಾಯಣ್ಣ ಅಂತ ನಮ್ಮೂರ್ದೇನೆ. ನಾನು ಮಾತಾಡಿಸ್ತಿದ್ದೆ. ಹೆಣ್ಣಿನ ಚಿಕ್ಕಪ್ಪ ಇವಣ್ಣ. ಅಲ್ಲಿ ಮುಹೂರ್ತ ಮಾಡೋಣ ಅಂತ ಹೋದ್ವಿ. ಆ ರೂಮಲ್ಲಿ ಅಲ್ಲಿ ಸೆಕೆ ಜಾಸ್ತಿ ಆಗಿತ್ತು. ಅದಕ್ಕೆ ಇದು ಅವ್ರ ಹೆಣ್ಣು ಹುಡುಗಿ ಐತಲ್ಲ, ಅವ್ರ ಅಮ್ಮನ ತಂಗಿ ಇದು, ಇವಕ್ಕ ಗಂಗಕ್ಕ ಅಂತ. ಇವ್ರ ಊರಿಗೆ ಹೋಗಿ ನಾನು ಅವಲೇ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ನಾಯಕನಪಾಳ್ಯದ್ದು, ನೇರಳಾಪುರದ ಹತ್ರ. ಹಾಗಾಗಿ ಇವಕ್ಕನು ಮಾತಾಡ್ ಮಾತಾಡ್ಕೊಂಡು ಕೂತಿದ್ವಿ. ಆ ಅಕ್ಕನೂ ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಾರೆ ಇವರೆಲ್ಲ. ನೋಡಿ, ಇಬ್ಬರದ್ದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಪಾಪ ಅಣ್ಣರೆಲ್ಲ ತುಂಬ ಒಳ್ಳೆಯವರು. ಅವ ಅಕ್ಕ ಎಲ್ಲ ನಮ್ಮನ್ನು ಗುರ್ತಿಡ್ದು ಮಾತಾಡಿಸ್ತಾರಲ್ಲ, ನಮ್ಗೆ ಅದೇ ಒಂದು ಖುಷಿ. ಇದು ಹೆಣ್ಣು ಗಂಡಿನ ಮುಹೂರ್ತ ಎಲ್ಲ ಮಾಡಿಬಿಟ್ಟು ಬಂದು ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇದಿರಲಿ ನೆನಪಲ್ಲಿ ಅಂತ. ಹುಡುಗ ಹುಡುಗಿಗೆ ಒಳ್ಳೇದಾಗಲಿ, ಹೊಸ ಹೆಣ್ಣು ಗಂಡಿಗೆ ಒಳ್ಳೇದಾಗಲಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ನೋಡಿ, ಎಲ್ಲ ನಮ್ಮೂರವರೆಲ್ಲ ಮುಹೂರ್ತ ಮಾಡ್ತಾಯಿದ್ರು. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ಹೊಸ ಹೆಣ್ಣು ಗಂಡಿಗೆ ಆಶೀರ್ವಾದ ಮಾಡಿರಿ, ಒಳ್ಳೇದಾಗಲಿ ಅಂತ. ನೂರು ಕಾಲ ಚೆನ್ನಾಗಿ ಬಾಳಲಿ, ಒಳ್ಳೇದಾಗಲಿ. ನನ್ನ ವೀಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದ.